Hi, hello, welcome to PRERAKPATHSHALA. If you are watching this video in different timings, good morning, good afternoon and good evening. Before we begin today, remember this: every minute you spend learning today is an investment in your future. So, if anyone watching this video at first time or if anyone did not subscribe my channel, please do subscribe the channel. ಯಾರ ಫಸ್ಟ್ ಟೈಮ್ ವಿಡಿಯೋ ನೋಡಾಕ್ತಿದ್ರ ಅಥವಾ ಲೈಕ್ ಇನ್ ಕೇಸ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದ ಪಟ್ಟನ ಸಬ್ಸ್ಕ್ರೈಬ್ ಬಟನ್ ಒತ್ಬಿಡ್ರಿ, ಏನೂ ಆಗಂಗಿಲ್ಲ. ಒಂದು ಜಸ್ಟ್ ಒಂದು ಬಟನ್ ಒತ್ತದಕ್ಕೆ ನಿಮ್ಗೆ ಏನೂ ಆಗಂಗಿಲ್ಲ, ರೊಕ್ಕನೂ ಕೇಳಂಗಿಲ್ಲ, ಯಾರು ಏನೂ ಅನ್ನೋದಿಲ್ಲ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡ್ರಿ, ಆಯ್ತಾ? Okay, so in this session we are going to start new topic, that is how strong are acid or base solution. So ನಮ್ಗೆ ಆಲ್ರೆಡಿ ಗೊತ್ತೈತಿ, ಅವರ್ ಎನ್ವಿರಾನ್ಮೆಂಟ್ ಅಥವಾ ಡೈಲಿ ಲೈಫ್ನಾಗ ನಾವು ಏನು ಮಾಡ್ತೀವಿ, ಎಷ್ಟೊಂದು ಬಾರಿ acids ಆ್ಯಂಡ್ ಬೇಸಸ್ನ ನಾವು ನೋಡ್ತಿರ್ತೀವಿ. ಈ acids ಎಷ್ಟು ಸ್ಟ್ರಾಂಗ್ ಇರುತ್ತ ಅಥವಾ ಎಷ್ಟು ಸ್ಟ್ರಾಂಗ್ ಬೇಸ್ ಇರುತ್ತ ಅನ್ನೋದು ನಾವು ಈ ಒಂದು ಟಾಪಿಕ್ದಾಗ ತಿಳ್ಕೊಳ್ಳೋದು. So acid base indicators can be used to distinguish between an acid and base. So yes, correct. Acid base indicators ಎದಕ್ಕೆ ಯೂಸ್ ಮಾಡ್ತೀವಿ ನಾವು? ಯಾವುದೋ ಒಂದು ಸೊಲ್ಯೂಷನ್ ಆಗಿರ್ಬೋದು, ಯಾವುದೇ ಒಂದು ಥಿಂಗ್ ಆಗಿರ್ಬೋದು, ಅದರೊಳಗಡೆ ಆಸಿಡ್ ಅಥವಾ ಬೇಸ್ ಐತಿ ಅನ್ನೋ ಒಂದು ಡಿಟೆಕ್ಟ್ ಮಾಡೋಕ್ ಏನು ಮಾಡ್ತೀವಿ ಅಂದ್ರೆ ಆಸಿಡ್ ಬೇಸ್ ಇಂಡಿಕೇಟರ್ ಯೂಸ್ ಮಾಡ್ತೀವಿ. ಬಟ್ ಈ ಆಸಿಡ್ ಬೇಸ್ ಇಂಡಿಕೇಟರ್ಸ್ ಏನು ಹೇಳ್ತಾವಂದ್ರೆ just presence of acid and base ಹೇಳುತ್ತ. ಬಟ್ ಎಷ್ಟು ಸ್ಟ್ರಾಂಗ್ ಆಸಿಡ್ ಐತಿ, ಎಷ್ಟು ಸ್ಟ್ರಾಂಗ್ ಬೇಸ್ ಐತಿ ಅನ್ನೋದು ಇವು ಹೇಳಂಗಿಲ್ಲ. Okay, so indicator just distinguish between an acid and base. ಅಥವಾ ಏ ಆಸಿಡ್ ಐತೋ ಅಥವಾ ಬೇಸ್ ಐತೋ ಅನ್ನೋದ್ರ ಬಗ್ಗೆ ನಾವು ಅಷ್ಟೇ ಏನು ಮಾಡ್ತೀವಿ ಅಂದ್ರೆ ನಾವು ಇಂಡಿಕೇಟರ್ಸ್ ಯೂಸ್ ಮಾಡ್ತೀವಿ. ಸೊ ಇವಾಗ ಇನ್ ಎನಿ ಕೇಸ್ ನಾವು ಡೈಲ್ಯೂಷನ್ ಮಾಡಿದ್ರೆ ಏನಾಗುತ್ತಾ? ಆಲ್ರೆಡಿ ನಮ್ಮ ಪ್ರೀವಿಯಸ್ ಕ್ಲಾಸ್ದಾಗ ಹೇಳಿನಿ, dilution decreases the concentration of H plus or OH minus ions. So dilution, ಈ concentration of the solution in case ನಿಮ್ಗೆ ಯಾರಿಗಾದ್ರೂ ಗೊತ್ತಾಗದೇ ಇದ್ರೆ ಪ್ಲೀಸ್ ನೈನ್ತ್ ಕ್ಲಾಸ್ದು Is Matter Surrounding Us Pure chapter ಐತಿ. ಆ ಚಾಪ್ಟರ್ಗೆ ಸೊಲ್ಯೂಷನ್ ಪಾರ್ಟ್ನಾಗ ಕಾನ್ಸಂಟ್ರೇಷನ್ ಆಫ್ ಸೊಲ್ಯೂಷನ್ ಅಂತ ಬರುತ್ತೆ. ಅದ್ರೊಳಗಡೆ ಎರಡು ನಾರ್ಮಲಿ ನಿಮ್ಗೆ ಡೆಫಿನಿಷನ್ ಐತಿ, then ಎರಡು ಕ್ಯಾಲ್ಕುಲೇಷನ್ದು ಇದನ್ನು ಕೊಟ್ಟಾರ, ಇಕ್ವೇಶನ್ಸ್ ಕೊಟ್ಟಾರ. ಸೊ ನೀವು ಅದನ್ನ ಯೂಸ್ ಮಾಡಿಕೊಂಡು ಯಾವ ಥರ ಡಿಕ್ರೀಸ್ ಆಗಬಹುದು, ಯಾವ ಥರ H plus or OH minus ions decrease ಆಗುತ್ತೆ ಇದ್ರ ಕಾನ್ಸಂಟ್ರೇಷನ್ ಅಂತ ಗೊತ್ತಾಗುತ್ತೆ. Okay, so but how do we quantitatively find the amount of these ions in a solution? So ಇಲ್ಲಿ ಏನು ಕೇಳಾಕತ್ತಾರ ಅಂದ್ರೆ ನಾವು ಕ್ವಾಂಟಿಟೇಟಿವ್ಲಿ ಈ ಎಷ್ಟು ಅಯಾನ್ಸ್ ಅದಾವ, ಅಮೌಂಟ್ ಆಫ್ ಅಯಾನ್ಸ್ ಎಷ್ಟು ಅದಾವ ಸೊಲ್ಯೂಷನ್ದಾಗ ಅನ್ನೋದು ನಾವೇನು ಮಾಡ್ತೀವಿ ಅಂದ್ರೆ ತಿಳ್ಕೊಬೇಕು. So how can we judge How strong a given acid or base. So ಇವಾಗ ನಮ್ಗೆ ಗೊತ್ತು, ಯಾವುದೋ ಒಂದು ಸೊಲ್ಯೂಷನ್ ಕೊಟ್ಟಾರ, ಅದನ್ನು ನಾವು ಆಸಿಡ್ ಬೇಸ್ ಇಂಡಿಕೇಟರ್ ಯೂಸ್ ಮಾಡಿ ಅದು ಆಸಿಡ್ ಐತೋ ಬೇಸ್ ಐತೋ ಅನ್ನೋದು ಕಂಡುಹಿಡಿತೀವಿ. ಬಟ್ ಎಷ್ಟು ಸ್ಟ್ರಾಂಗ್ ಐತಿ, ಎಷ್ಟು ವೀಕ್ ಐತಿ ಅಥವಾ ಎಷ್ಟು ಸ್ಟ್ರಾಂಗ್ ಇಲ್ಲ ಅನ್ನೋದನ್ನ ನಾವು ಯಾವ ಥರ ಜಡ್ಜ್ ಮಾಡ್ತೀವಿ? ಓಕೆ, ಸೊ ಈ ಕ್ಲಾಸ್ದಾಗ ನಾವು ಈ acids ಆಗಿರ್ಬೋದು, ಬೇಸಸ್ ಆಗಿರ್ಬೋದು, ಎಷ್ಟು ಸ್ಟ್ರಾಂಗ್ ಇರುತ್ತಾ ಅನ್ನೋದನ್ನ ತಿಳ್ಕೊಳ್ಳೋಣಂತ. ಓಕೆ, ಸೊ ಏನು ಯೂಸ್ ಮಾಡ್ತೀವಿ ನಾವು? Universal indicator. ಏನಿದೆ universal indicator? Again universal indicator ಅಂದ್ರೆ ಜಸ್ಟ್ ಆಸಿಡ್ ಬೇಸ್ ಅಷ್ಟೇ ಮಾಡ್ತಾವೋ ಅಥವಾ ಏನಾದರೂ ಇವ್ರದ್ದು ರೋಲ್ ಬೇರೆ ಇತ್ತು, ಅಥವಾ ನಾವು ಇಷ್ಟೊತ್ತಕ ಮಾತಾಡಿದ್ವಿ ಇಂಡಿಕೇಟರ್ಸ್ದಾಗ ಯೂನಿವರ್ಸಲ್ ಇಂಡಿಕೇಟರ್ ಯಾಕೆ ಬರಲಿಲ್ಲ? ಸೊ ಈ ಯೂನಿವರ್ಸಲ್ ಇಂಡಿಕೇಟರ್ ಅಂದ್ರೆ ಏನು? Universal indicator is a mixture of several indicators. Okay, so ಒಂದಿಷ್ಟು ಸೆವೆರಲ್ ಇಂಡಿಕೇಟರ್ಸ್ನ ಯೂಸ್ ಮಾಡಿ ಈ ಇಂಡಿಕೇಟರ್ಸ್ನ ಪ್ರಿಪೇರ್ ಮಾಡಿರ್ತಾರೆ ಅಥವಾ ಲೈಕ್ ಮ್ಯಾನುಫ್ಯಾಕ್ಚರ್ ಅಥವಾ ಪ್ರೊಡ್ಯೂಸ್ ಮಾಡಿರ್ತಾರೆ ಅಥವಾ ಕ್ರಿಯೇಟ್ ಮಾಡಿರ್ತಾರೆ. So it shows different colors at different concentration of hydrogen ions. See, the only thing we need to know is this universal indicator shows different colors at different concentration of hydrogen ions. So ಬೇರೆ ಬೇರೆ ಅಥವಾ ವಿವಿಧ ಕಲರ್ಗಳನ್ನು ಅಥವಾ ಬಣ್ಣಗಳನ್ನು ಬೇರೆ ಬೇರೆ ಕಾನ್ಸಂಟ್ರೇಷನ್ ಆಫ್ ಹೈಡ್ರೋಜನ್ ಅಯಾನ್ಸ್ ಏನಾದರೂ ಇದ್ದು ಅಂದ್ರೆ ಏನಾಗುತ್ತಾ, ಈ ಯೂನಿವರ್ಸಲ್ ಇಂಡಿಕೇಟರ್ ತೋರಿಸುತ್ತೆ. ಸೊ ಯಾವ ಥರ ಇರುತ್ತೆ ಯೂನಿವರ್ಸಲ್ ಇಂಡಿಕೇಟರ್? ಓಕೆ, ನೀವು ಇಮೇಜ್ ನೋಡಿದ್ರೆ ಇಲ್ಲಿ ಮೇಲ್ಗಡೆ ಕಾಣಿಸೋದೊಂದು ಪೇಪರ್ ಕಾಣಿಸುತ್ತ, ಅದೇ ಯೂನಿವರ್ಸಲ್ ಇಂಡಿಕೇಟರ್ ಆಗಿರುತ್ತೆ. ಸೊ ಈ ಯೂನಿವರ್ಸಲ್ ಇಂಡಿಕೇಟರ್ದಾಗ ಏನಿರುತ್ತೆ ಅಂದ್ರೆ pH paper ಅಂತ ನಾವು ನಾರ್ಮಲಿ ಅಂತೀವಿ. ಸೊ ಆ pH ಪೇಪರ್ನ ಏನು ಮಾಡ್ತೀವಿ ಅಂತಂದ್ರೆ ನಮ್ಗೆ ಕೊಟ್ಟಿರುವಂಥ ಒಂದು ಸೊಲ್ಯೂಷನ್ದಾಗ ಅದನ್ನ ನಾವು ಡಿಪ್ ಮಾಡಿ ನೋಡಿದ್ರ ಅದ್ರಾಗ ಏನು ತೋರಿಸುತ್ತಾ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ತೋರಿಸುತ್ತಾ. ಈ ಡಿಫ್ರೆಂಟ್ ಕಲರ್ಸ್ ಬೇಸ್ ಮ್ಯಾಗ ನಾವು ಏನು ಮಾಡಬಹುದು ಅಂದ್ರೆ quantitatively measure the amount of hydrogen ions. Okay, so ಯಾವ ಥರ ಇರುತ್ತೆ ಆ ಕಲರ್? ಸೊ ನೀವು ಇಲ್ಲಿ ನೋಡಬಹುದು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಅದಾವ. Okay, so from red to again orange ಆಗಿರ್ಬೋದು, ಯೆಲ್ಲೋ ಆಗಿರ್ಬೋದು, ಲೈಟ್ ಗ್ರೀನ್ ಆಗಿರ್ಬೋದು, ಗ್ರೀನ್ ಆಗಿರ್ಬೋದು, ಪರ್ಪಲ್ ಆಗಿರಬಹುದು. ಸೊ ಈ ಥರ ಕಲರ್ಸ್ ಏನು ಮಾಡ್ತೀವಿ ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಎದಕ್ಕಿರ್ತಾವ ಅಂದ್ರೆ ಈ ಹೈಡ್ರೋಜನ್ ಕಾನ್ಸಂಟ್ರೇಷನ್. ಸೊ ಈ ಹೈಡ್ರೋಜನ್ ಕಾನ್ಸಂಟ್ರೇಷನ್ ಎಷ್ಟೈತಿ ಎನ್ನುವ ಸೊಲ್ಯೂಷನ್ದಾಗ ನಾವು ಅದ್ರಾಗ ಏನಾದರೂ ಡಿಪ್ ಮಾಡಿದ್ವಿ, ಚೆಕ್ ಮಾಡಿದ್ವಿ ಅಂದ್ರೆ ಈ ಡಿಫ್ರೆಂಟ್ ಕಲರ್ ತೋರಿಸುತ್ತೆ. ಈ ಕಲರ್ಸ್ ಮ್ಯಾಗ ನಾವೇನ್ ಮಾಡ್ತೀವಿ, ಇಲ್ಲಿ ಒಂದು ಯೂನಿವರ್ಸಲ್ ಇಂಡಿಕೇಟರ್ ಅಂತ ಅಗೇನ್ ಒಂದು ಚಾರ್ಟ್ ಇರುತ್ತೆ, pH scale ಅಥವಾ pH metre ಆ ಥರ ಏನಾದರೂ ಕರಿಬಹುದು ನಾವು. ಸೊ ಈ pH ಸ್ಕೇಲ್ದಾಗ ಏನ್ ಮಾಡ್ತೀವಿ ಅಂತಂದ್ರ ಈ ಬಂದಿರುವಂತ ಕಲರ್ನ ಅದ್ರೊಳಗಡೆ ಮ್ಯಾಚ್ ಮಾಡಿ ನೋಡಿದಾಗ ಆ ಕಲರ್ ಯಾವ್ದಕ್ ಮ್ಯಾಚ್ ಆಗುತ್ತ, ಆ ಮ್ಯಾಚ್ ಆಗೋದ್ರಿಂದ ನಾವ್ ಏನಂತ ಕನ್ಸಿಡರ್ ಮಾಡ್ಬೋದು? ಕ್ವಾಂಟಿಟೇಟಿವ್ಲಿ ನಾವು ನಂಬರ್ ತಗೋಬಹುದು. ಈ ನಂಬರ್ ಅಂದ್ರ ಏನಂದ್ರ ಅದು ಆಸಿಡಿಕ್ ಐತೋ ಬೇಸ್ ಐತೋ, ಆಸಿಡಿಕ್ ಇದ್ರೆ ಎಷ್ಟು ಆಸಿಡಿಕ್ ಐತಿ ಅಥವಾ ಬೇಸ್ ಇದ್ರ ಯಾವ ತರ ಬೇಸ್ ಐತಿ, ಸ್ಟ್ರಾಂಗ್ ಐತೋ ವೀಕ್ ಐತೋ, ಇದನ್ನ ನಾವು ತಿಳ್ಕೊಬಹುದು. ಓಕೆ, ಸೊ ಯೂನಿವರ್ಸಲ್ ಇಂಡಿಕೇಟರ್ ಅಂದ್ರೆ ಗೊತ್ತೈತೆ ಅಂತ ತಿಳ್ಕೊತೀನಿ. ಇದೇನಿಲ್ಲ, mixture of several indicators and it shows different colours at different concentration of hydrogen ions. Okay, so next one is pH scale. ಈ pH scale ಅಂದ್ರೆ ನೀವು ನಾ ಇನ್ನೇಗೆ ಹೇಳಿದ್ನಿ ನಿಮಗೆ pH scale. So a scale for measuring hydrogen ion concentration in a solution. So ಈ ಒಂದು ಪ್ರೀವಿಯಸ್ ನಾವು ಇಮೇಜ್ ನೋಡಿದ್ರೆ ಇದ್ರೊಳಗಡೆ ಏನ್ ತೋರಿಸ್ತಾ, ಬರೀ ಕಾನ್ಸಂಟ್ರೇಷನ್ ಆಫ್ ಹೈಡ್ರೋಜನ್ ಅಯಾನ್ಸ್ ಮ್ಯಾಗ ಏನ್ ಮಾಡತ್ತಂದ್ರ ಡಿಫ್ರೆಂಟ್ ಕಲರ್ಸ್ ಅಪೇರ್ ಆಗುತ್ತ. ಈ ಕಾನ್ಸಂಟ್ರೇಷನ್ ಎಷ್ಟೈತಿ ಅನ್ನೋದು ಮೆಜರ್ ಮಾಡಕ್ ನಾವೇನ್ ಯೂಸ್ ಮಾಡ್ತೀವಿ? pH scale use ಮಾಡ್ತೀವಿ. So the P in the pH stands for potency, like ಏನಾದರೂ ಪ್ರೊನೌನ್ಸ್ ಮಾಡ್ರಿ, ಮೀನಿಂಗ್ ಪವರ್. ಸೊ ಎಷ್ಟು ಪವರ್ ಐತಿ ಆ ಹೈಡ್ರೋಜನ್ ಕಾನ್ಸಂಟ್ರೇಷನ್ದು, ಎಷ್ಟು ಪವರ್ ಐತಿ ಅನ್ನೋದನ್ನು ಈ ಪಿ ಇಂದ ನಾವು ಇಂಡಿಕೇಟ್ ಮಾಡ್ತೇವೆ. Okay, then pH scale usually ranges from 0 to 14. Okay, so ಇಲ್ಲಿ 0 ಇಂದ ಸ್ಟಾರ್ಟ್ ಆಗಿ 14 ವರೆಗೂ ಎಂಡ್ ಆಗುತ್ತಾ. ಓಕೆ, ಸೊ ಇದರೊಳಗಡೆ ಇದು 0 ಇಂದ ಎಲ್ಲಿಂದ ಸ್ಟಾರ್ಟ್ ಆಗುತ್ತಾ, ಅದು ಈ ಕಡೆ ಹೋದ್ರೆ ಏನಾಗುತ್ತಾ ಅನ್ನೋದು ನಾವು ನೋಡೋಣಂತ. ಸೊ ಈ ಇಲ್ಲಿ ಕೊಟ್ಟಾರ 0 ವೆರಿ ಆಸಿಡಿಕ್. 0 ಅಂದ್ರೆ ಏನು? Strong acid. Okay, ಎಷ್ಟು ಸ್ಟ್ರಾಂಗ್ ಐತಿ ಗೊತ್ತಿಲ್ಲ acids. ಆ ಆಸಿಡ್ಸ್ದಾಗ ಇನ್ ಕೇಸ್ ಎಷ್ಟೇ ಸ್ಟ್ರಾಂಗ್ ಅದಂತ ತಿಳ್ಕೊರಿ, ಅದು ಹೈ ಕಾನ್ಸಂಟ್ರೇಷನ್ ಅದಂತ ತಿಳ್ಕೊಂಡ್ರೆ ಅದು ಏನಿರುತ್ತಂದ್ರೆ 0 ನಂಬರ್ ಇರುತ್ತೆ. Okay, then 14 very alkaline, basic, fully soluble. Alkaline ಅಂದ್ರೆ ಏನು ನಮ್ಗೆ ಆಲ್ರೆಡಿ ಗೊತ್ತೈತೆ. Bases which are soluble, they are called as alkaline. So ಈ ಬೇಸಸ್ ಇರುತ್ತ. ಸೊ ಇಷ್ಟು ನಾವು ತಿಳ್ಕೊಬೇಕಾಗಿದ್ದು. 0 ಇಂದ 14 ವರೆಗೂ ಸ್ಟಾರ್ಟ್ ಆಗುತ್ತಾ, 0 ವೆರಿ ಆಸಿಡಿಕ್ ಇರುತ್ತಾ ಆ್ಯಂಡ್ 14 ಏನಿರುತ್ತಾ ವೆರಿ ಅಲ್ಕಲೈನ್ ಇರುತ್ತಾ. ಸೊ ಇಲ್ಲಿ pH 7 ಇಲ್ಲಿ ನೋಡ್ಬೇಕಾದ್ರೆ ನ್ಯೂಟ್ರಲ್ ಅಂತ ಬರುತ್ತಾ. ಸೊ ಇಲ್ಲಿ ಮೆನ್ಷನ್ ಮಾಡಿದಾರೆ ವಾಟರ್ ಅಂತ. So neutral solution, it is neither acidic nor basic ಇರುತ್ತಾ. Again pH increases like 7 acidic solution. So pH ಏನಾದರೂ 7 ಕಿನ್ನ ಏನಾದರೂ ಚಿಕ್ಕದಿದ್ರ, 7 ಕಿನ್ನ ಏನಾದರೂ ಚಿಕ್ಕದಾಗ್ತಾ ಹೋದ್ರ ಅಥವಾ ಕಮ್ಮಿ ಆಗ್ತಾ ಹೋದ್ರ ಅದೇನಾಗುತ್ತಾ ಆಸಿಡಿಕ್ ಆಗಿ ಇರುತ್ತ. ಸೊ H+ ions ಇರುತ್ತ. ಸೊ ಯಾವ ಥರ ಇರುತ್ತ? 6ದಾಗ ಏನಿರುತ್ತ? 6ದಾಗ ಅಂದ್ರೆ ನಾರ್ಮಲಿ ನ್ಯೂಟ್ರಲ್ ಐತಿ, ನ್ಯೂಟ್ರಲ್ಕಿನ್ನ ಚೂರು ಏನಾಗೈತೆ ಅಂದ್ರೆ ಕಮ್ಮಿ ಐತಿ. ಈ ಕಮ್ಮಿ ಅದಂದ್ರೆ H+ ions ಸ್ವಲ್ಪ ಇರುತ್ತ. ಸೊ ಅಗೇನ್ ನಾವು ಹೋದಂಗೆ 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 ಏನಾಗುತ್ತ H+ ions increase ಆಗುತ್ತ. ಸೊ ಇನ್ಕ್ರೀಸ್ ಆಗಿದ್ದಕ್ಕೆ 0 ಏನಿರುತ್ತ ವೆರಿ ಆಸಿಡಿಕ್ ಇರುತ್ತ. Okay, again pH is greater than 7. In case ಏನಾದ್ರೂ 7 ಕಿಂತ ಜಾಸ್ತಿ ಇದ್ರೆ ಏನಾಗುತ್ತ? Again basic solution, OH- ions ಏನಾಗ್ತಾವ ಜಾಸ್ತಿ ಇರ್ತಾವ. ಓಕೆ, Then ನಿಮ್ಗೆ ಇಲ್ಲಿ ನೋಡ್ಬೋದು pH scale. So ಈ pH ಸ್ಕೇಲ್ನಾಗ 0 ಬ್ಯಾಟ್ರಿದೊಳಗೆ ಒಂದು ಆ್ಯಸಿಡ್ ಯೂಸ್ ಮಾಡ್ತಾರ ಅಂತ ನಮ್ಗೆ ಗೊತ್ತಿರುತ್ತೆ. ಸೊ ಆ ಆ್ಯಸಿಡ್ ಏನಿರುತ್ತೆ ಫುಲ್ಲಿ ಸ್ಟ್ರಾಂಗ್ ಇರುತ್ತೆ. Then 1 stomach acid, hydrochloric acid ಆಗಿರಬಹುದು. Okay, so 1 pH scale ಇರುತ್ತೆ ಅದು. Then lemon, again citric acid, vinegar, acetic acid, tomato, tartaric acid, coffee, caffeine ಇರಬಹುದು. ಓಕೆ, then again milk, ಮಿಲ್ಕ್ನಾಗ ಅತಿ ಸಿ ನ್ಯೂಟ್ರಲ್ ನಿಯರ್ ಐತಿ ಅದು. ಓಕೆ, then ಅದಕ್ಕೆ ಇಲ್ಲ ಹುಳಿ ಇರಂಗಿಲ್ಲ. See in case sometimes ಹುಳಿ ಆಗುತ್ತೆ, ಇದು ಹುಳಿ ಆದಾಗ ಏನಾಗುತ್ತೆ ಅಗೇನ್ ಬೇರೆ ಲೆವೆಲ್ಗೆ ಹೋಗಬಹುದು. Then 8 blood ಆಗಿರ್ಬೋದು, 9 ಬೇಕಿಂಗ್ ಸೋಡಾ, ನಿಮ್ಗೆ ಗೊತ್ತು baking soda is a base. Then stomach tablets, alkaline ಮಾಡುವಂಥ ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಆ್ಯಂಟಾಸಿಡ್ಸ್ ಅಂತ ಬರ್ತಾ, ಆ್ಯಂಟಾಸಿಡ್ಸ್ ಟ್ಯಾಬ್ಲೆಟ್ಸ್. ಸೊ ಆ ಆ್ಯಂಟಾಸಿಡ್ಸ್ ಟ್ಯಾಬ್ಲೆಟ್ನ ಈ ಆ್ಯಸಿಡ್ ಏನಾದರೂ ಎಕ್ಸೆಸ್ ಅಮೌಂಟ್ನಾಗ ಇನ್ಕ್ರೀಸ್ ಆತಂದ್ರೆ ಈ ಟ್ಯಾಬ್ಲೆಟ್ಸ್ ಏನು ಮಾಡ್ತಾವ, ನಾರ್ಮಲ್ ಮಾಡಿಬಿಡುತ್ತೆ. Then ammonia solution, soap ಆಗಿರ್ಬೋದು, then bleach ಆಗಿರ್ಬೋದು, ಡ್ರೈ ಕ್ಲೀನರ್ ಆಗಿರ್ಬೋದು. ಓಕೆ, ಸೊ ಈ ಒಂದು ಸ್ಕೇಲ್ ಯೂಸ್ ಮಾಡಿಕೊಂಡು ನಾವೇನು ಮಾಡ್ಬೋದು ಅಂದ್ರೆ ಯಾವುದೇ ಒಂದು ಸೊಲ್ಯೂಷನ್ನ ಎಷ್ಟು ಆ್ಯಸಿಡ್ ಐತಿ ಅಥವಾ ಎಷ್ಟು ಬೇಸಿಕ್ ಐತಿ ಅದರದ್ದು ಕ್ವಾಂಟಿಟೇಟಿವ್ ನಂಬರ್ ಏನು ಮಾಡ್ಬೋದು ನಾವು ಈಸಿಲಿ ಫೈಂಡ್ ಔಟ್ ಮಾಡ್ಬೋದು. Okay, measuring pH. So generally paper impregnated with universal indicator is used for measuring pH. The color is compared with a standard chart of pH value. Okay, so ಇದನ್ನ ನಾವು ಯಾವ ಥರ ಮೆಜರ್ ಮಾಡ್ತೀವಿ ಅನ್ನೋದು ಅದೇ ಹೇಳ್ತಾ ಇರ್ತೀವಿ. ಓ ಪೇಪರ್ ಇರುತ್ತೆ, ಆ ಪೇಪರ್ದಾಗ ಯೂನಿವರ್ಸಲ್ ಇಂಡಿಕೇಟರ್ ಅದನ್ನೇ ನಾವು ಹೇಳಿದ್ವಿ. ಆ ಪೇಪರಿಂದ ನಾವೇನು ಮಾಡ್ತೀವಿ, ಕಲರ್ ಬರುತ್ತೆ, ಕಲರಿಂದ ನಾವು ಎಷ್ಟು ಐತಿ pH ವ್ಯಾಲ್ಯೂನ ಮೆನ್ಷನ್ ಮಾಡ್ತೀವಿ ಅಥವಾ ಫೈಂಡ್ ಔಟ್ ಮಾಡ್ತೀವಿ. ಸೊ ಈ ಒಂದು ಏನಾದರೂ ಪಿಕ್ಚರ್ ನಿಮ್ಗೆ ಎಕ್ಸಾಮ್ದಾಗ ಕೊಟ್ಟು ಇದು ಏನು ಅಂತ ಕೇಳಿದಿರಾ? ಓಕೆ, ಸೊ 0, 7, 14 ಈ ಮೂರು ಚಾರ್ಟ್ ಭಾಳ ಇಂಪಾರ್ಟೆಂಟ್. ಇದರೊಳಗಡೆ H+ ion concentration ಏನಾಗುತ್ತೆ ಅನ್ನೋದು ಇದರೊಳಗಡೆ ಐತಿ. So decrease in H+ ion concentration, increase in H+ ion concentration. Neutral ಐತಿ ಇಲ್ಲಿ. ಸೊ ಎಷ್ಟು H+ ಅದಾವ, ಆ H+ ಏನಾಗಕತ್ತಾವ, ಕ್ರಮೇಣ ಇನ್ಕ್ರೀಸ್ ಆಗಕತ್ತಾವ. ಇನ್ಕ್ರೀಸ್ ಆದ್ರೆ ಅರ್ಥ ಏನು, ವೆರಿ ಆಸಿಡಿಕ್ ಆಗಕತ್ತಾವ, ಜಾಸ್ತಿ ಆಸಿಡಿಕ್ ಆಗಕತ್ತಾವ. ಇದೇ ಒಂದು ತಗೋರಿ, ಇಲ್ಲಿ OH- ನಾವೇನಾದ್ರೂ ತಗೊಂಡ್ರೆ ಇದೇ ಥರ OH- ಬರ್ತಿತ್ತು. ಇಲ್ಲಿ ಏನಕ್ಕೆ ಏನು ಕಮ್ಮಿ ಆಗೈತೆ ಗೊತ್ತು, ಈ ಕಮ್ಮಿ ನಾವು ತೆಗೆದ್ರೆ ಈ ಪಾರ್ಟ್ ಏನೈತಿ, ಇದೇ ಪಾರ್ಟ್ ಈ ಥರ ಸಿಮಿಲರ್ ಬರ್ತಿತ್ತು. ಇಲ್ಲಿಂದ ಡೌನ್ ಆಗಿ ಇಲ್ಲಿವರೆಗೂ ಡೌನ್ ಇನ್ಕ್ರೀಸ್ ಆಗ್ತಿತ್ತು. ಬಟ್ ಇಲ್ಲಿ OH- ಕಾನ್ಸಂಟ್ರೇಷನ್ ಅವ್ರು ತಗೊಂಡಿಲ್ಲ. ಅಗೇನ್ ಇಲ್ಲಿ H+ concentration ಏನಾಗತ್ತ, ಡಿಕ್ರೀಸ್ ಆಗತ್ತ. ಸೊ ಇಲ್ಲಿ H+ ಈ ಅಯಾನ್ಸ್ ಕಾನ್ಸಂಟ್ರೇಷನ್ ಡಿಕ್ರೀಸ್ ಆಗಿದ್ದಕ್ಕೆ OH- ಜಾಸ್ತಿ ಆಗ್ತಾವ. ಸೊ ಜಾಸ್ತಿ ಆಗಿದ್ದಕ್ಕೆ ಏನಾಗತ್ತ, ಇಲ್ಲಿ ವೆರಿ ಬೇಸಿಕ್ ಆಗತ್ತೆ. ಓಕೆ, ಇಲ್ಲಿ ವೆರಿ ಬೇಸಿಕ್ ಆಗಿರತ್ತೆ. ಓಕೆ, So activity 2.11 ಏನೈತಿ? To test the pH value of different solution. Steps: test the pH values of the solution given in a table 2.2 using pH paper. Record your observation. On the basis of your result, determine the nature of each substance, acidic, basic or neutral. So ಯಾವ್ಯಾವು ಇಲ್ಲಿ ಕೊಟ್ಟಾರ? Saliva before meal. Okay, so saliva ಏನಿರುತ್ತೆ ಬಿಫೋರ್ ಮೀಲ್ ಏನಿರುತ್ತೆ? ಗ್ರೀನಿಶ್, then slightly basic ಇರುತ್ತೆ. Saliva after meal green to orange. See, ಇವಾಗ ಊಟ ಮಾಡಬೇಕಾದ್ರೆ ಸಲೈವ ಏನಾಗುತ್ತೆ ಅಂದ್ರೆ ಸ್ಲೈಟ್ಲಿ ಆಸಿಡಿಕ್ ಆಗತ್ತಾ. ಇದು ಎದಕ್ಕೆ ಆಸಿಡಿಕ್ ಆಗತ್ತೆ ನಿಮ್ಗೆ ಗೊತ್ತಿರುತ್ತೆ. ಓಕೆ, ಸೊ ಡೈಜೆಸ್ಟ್ ಆಗಬೇಕು ಫುಡ್ ಅಂದರೆ ಸ್ವಲ್ಪ ಆಸಿಡಿಕ್ ಇರಬೇಕು. Then lemon juice or red or orange 2 2 ಅಂದ್ರೇನು? 0 1 2, ಸ್ಟ್ರಾಂಗ್ ಆಸಿಡ್ ಅಥವಾ ವೆರಿ ಆಸಿಡಿಕ್ ಇರುತ್ತೆ. Colourless aerated drink, again red or orange. Colourless ಅಂದರೆ ಯಾವುದು ಅಂದ್ರೆ ಸ್ಪ್ರೈಟ್ ಆಗಿರ್ಬೋದು, ಸೆವೆನ್ ಅಪ್ ಆಗಿರ್ಬೋದು, ಕಲರ್ಲೆಸ್ ಇರುತ್ತೆ. ಆ ಥರ ಡ್ರಿಂಕ್ಸ್ ಏನಿರುತ್ತೆ ಅಂದ್ರೆ 3 to 4 ರೇಂಜ್ದಾಗ ಇರುತ್ತೆ, ಅಗೇನ್ ಆಸಿಡಿಕ್ ಇರುತ್ತೆ. Carrot juice green to yellow. Okay, so ಏನಿರುತ್ತೆ ಅಂದ್ರೆ ವೀಕ್ಲಿ ಆಸಿಡಿಕ್, ನಾರ್ಮಲ್ ಆಗಿ ನ್ಯೂಟ್ರಲ್ ಸಮೀಪ ಐತಿ ಇದು 6, so that is why weakly acidic. Coffee yellow to orange, again 5 ಐತಿ, then that means acidic. Tomato juice again orange colour ಇರುತ್ತೆ, 4 to 5 acidic. Again tap water green, that means 7 ಏನಿರುತ್ತೆ ಅಂದ್ರೆ ನ್ಯೂಟ್ರಲ್ ಇರುತ್ತೆ. Again NaOH sodium hydroxide, hydroxide ಅಂದ್ರೆ ಏನು? Basic. So blue or purple 14 ಇರುತ್ತೆ ಅಂದ್ರೆ then strongly basic. Again hydrochloric red ಅಂದ್ರೆ ಸ್ಟ್ರಾಂಗ್ಲಿ ಆಸಿಡಿಕ್. ಸೊ ಈ ಒಂದಿಷ್ಟು ಚಾರ್ಟ್ನ ಸ್ವಲ್ಪ ನೀವು ಬರ್ಕೊಂಡ್ರು ಓಕೆ, ಅಥವಾ ಸ್ಕ್ರೀನ್ಶಾಟ್ ಮಾಡಿ ನಿಮ್ಗೆ ಒಟ್ಟು ನೆನಪಿಟ್ಕೋರಿ ಇದನ್ನು. ಓಕೆ, ನಾನು ಅಂತೂ ಇದ್ರೊಳಗಡೆ ಕೊಡ್ತೀನಿ, ನಾ ಆ ನೋಟ್ಸ್ದಾಗ ಕೊಡ್ತೀನಂತ. ಸೊ ಅದ್ರೊಳಗಡೆ ಇವೆಲ್ಲ ಮೆನ್ಷನ್ ಇರುತ್ತೆ, ಬಟ್ ನಿಮ್ಗೆ ಗೊತ್ತಿರಬೇಕು. Okay, next, strength of acids and bases. The strength of acid bases depends on the number of ions they produce in water. So acids ದಾಗ ಏನಾಗಬೇಕು, ಇನ್ ಕೇಸ್ ಅದು ಸ್ಟ್ರಾಂಗ್ ಇರಬೇಕು, ಸ್ಟ್ರೆಂತ್ ಜಾಸ್ತಿ ಆಗ್ಬೇಕಂದ್ರೆ H plus ions ಜಾಸ್ತಿ ಆಗಬೇಕು. ಓಕೆ, ಸೊ ಈ H plus ions ಜಾಸ್ತಿ ಆದ್ರೆ ಏನಂತ ಅರ್ಥ? Acids. ಅಗೇನ್ ಬೇಸಿಸ್ದಾಗ ಏನಾಗಬೇಕಂದ್ರೆ OH minus ions. So ಇಲ್ಲಿ ಎದಕ್ಕೆ ಹೈಡ್ರೋನಿಯಂ ಅಯಾನ್ ಅಂದ್ರೆ ನಾರ್ಮಲಿ ಇಲ್ಲಿ ವಾಟರ್ದಾಗ ಯಾವ ತರ ಇರುತ್ತೆ, H plus aqueous ಅಂತ ನಾವು ಮೆನ್ಷನ್ ಮಾಡ್ತೀವಿ, ಬಟ್ ಹೈಡ್ರೋನಿಯಂ ಅಯಾನ್ ಆಗಿ ಇರುತ್ತೆ ಇದು. Okay, so that is why ಇಲ್ಲಿ ಏನು ಮೆನ್ಷನ್ ಮಾಡೀವಿ, ಹೈಡ್ರೋನಿಯಂ ಅಯಾನ್ ಯೂಸ್ ಮಾಡೀವಿ. ಸೊ ಈ ಸ್ಟ್ರೆಂತ್ ಯಾವ ತರ ಡಿಪೆಂಡ್ ಆಗುತ್ತಾ, ಈ strength of acid and bases ಎದ್ರ ಮ್ಯಾಗ ಡಿಪೆಂಡ್ ಆಗುತ್ತಂದ್ರ ಆಸಿಡ್ ಎಷ್ಟು H plus ions produce ಮಾಡುತ್ತ ಅದ್ರ ಮ್ಯಾಗ ಅದರ ಸ್ಟ್ರೆಂತ್ ಡಿಪೆಂಡ್ ಆಗತ್ತ. ಅಗೇನ್ ಬೇಸಸ್ ಏನಾಗತ್ತೆ ಅಂದ್ರೆ ಎಷ್ಟು OH minus ions produce ಆಗತ್ತ ಅದರ ಮ್ಯಾಗ ಬೇಸಸ್ ಡಿಪೆಂಡ್ ಆಗತ್ತ. ಸೊ ಪ್ಲೀಸ್ ನೆನಪಿಟ್ಕೋರಿ, ನಾನು ನಿಮ್ಗೆ ಹೇಳಿದ್ದೆ ಈ ಚಾಪ್ಟರ್ದಾಗ ಭಾಳ ಸಲ ಹೇಳೀನಿ, ಈ whole chapter H plus and OH minus ion ಇದರ ರಿಲೇಟೆಡ್ ಈ ಚಾಪ್ಟರ್ ಐತಿ. ಓಕೆ, Examples of acids. Okay, hydrochloric acid, then HCl, again strong acid, then CH3COOH, that is acetic acid. Hydrochloric acid and acetic acid both at 1 molar concentration produce different amounts of H plus ions. ಈ ಮೋಲಾರ್ ಕಾನ್ಸೆಪ್ಟ್ ನಿಮ್ಮ PUCದಾಗ ಬರುತ್ತೆ. ಸೊ ಈ ಅದ್ರ ಬಗ್ಗೆ ನಾವು ಅಷ್ಟು ಫೋಕಸ್ ಮಾಡೋದು ಬೇಡ, ಬಟ್ ಇದು ಜಸ್ಟ್ ನೋಡೋಣ. ಸೊ ಈ HCl hydrochloric ಆಸಿಡ್ದಾಗ H plus ions ಎಷ್ಟಾಗತ್ತಂದ್ರೆ ಜಾಸ್ತಿ, ಸೋ ಮಚ್ ಬಹಳ ಇರ್ತಾವ. ಓಕೆ, ಸೊ ಭಾಳ ಇದ್ರೆ ಏನಾಗುತ್ತಾ? Strong acid. Okay, so produces a large number of H plus ions completely dissociate in water. Okay, that means ಈ acids ಏನಿರುತ್ತಂದ್ರೆ ಜಾಸ್ತಿ ಸ್ಟ್ರಾಂಗ್ ಇರುತ್ತ. Then CH3COH produce fewer H plus ions, ಕಮ್ಮಿ H ಆಯಿತು. ಇಲ್ಲಿ H plus ion ಏನಾದ್ರೂ ಕಮ್ಮಿ ಆದ್ರೆ that means it is weak acid. Okay, then ಈ strong acid, weak acid, strong base, weak base ಅಂದ್ರೆ ಏನು? ನೀವು ಸಿಂಪಲ್ ಆಗಿ ಹೇಳ್ಬಿಡ್ತೀನಿ. Strong acid, weak base, strong base ನೀವು ಏನು ಅನ್ಕೊಳಕ್ ಹೋಗ್ಬೇಡ್ರಿ. ಇದು H plus, ಇದು H plus, OH minus, OH minus. ಇದ್ರಾಗ ಜಾಸ್ತಿ ನಂಬರ್ ಇದ್ರೆ ಸ್ಟ್ರಾಂಗ್ ಆಸಿಡ್ ಇರ್ತಾವ. ಜಾಸ್ತಿ number of H plus ions ಇದ್ರೆ ಸ್ಟ್ರಾಂಗ್ ಆಸಿಡ್, ಕಮ್ಮಿ number of H plus ions ಇದ್ರೆ ವೀಕ್ ಆಸಿಡ್. ಜಾಸ್ತಿ number of OH minus ions ಇದ್ದು ಅಂದ್ರೆ ಸ್ಟ್ರಾಂಗ್ ಬೇಸ್, ಕಮ್ಮಿ number of OH minus ion ಇದ್ರೆ ಅದಕ್ಕೇನು ಕರಿತೀವಿ ನಾವು? ವೀಕ್ ಬೇಸಿಸ್ ಅಂತ ಕರಿತೀವಿ. See, give rise to more H plus, give rise to fewer H plus, produce more OH minus ions, produce fewer OH minus ions. So ಇದಿಷ್ಟು ನಾವು ನೆನಪಿಟ್ಕೊಂಡ್ಬಿಟ್ರೆ ಯಾವ್ದು ಸ್ಟ್ರಾಂಗ ಯಾವ್ದು ಬೇಸ್ ಅನ್ನೋದು ಗೊತ್ತಾಗತ್ತೆ. So for example A, B, C, D, okay, where A produces fewer H plus ions, B produces more OH minus ions, and C produces more H plus ions, and D produces fewer OH minus ions. ಇದನ್ನ ಕೊಟ್ಟು ನಿಮ್ಗೆ A ಅಂದ್ರೆ ಯಾವುದು? ಆಸಿಡ್, ಬಿ ಅಂದ್ರೆ ವೀಕ್ ಆಸಿಡ್, ಅಗೇನ್ ಸಿ ಅಂದ್ರೆ ಸ್ಟ್ರಾಂಗ್ ಬೇಸ್, ಡಿ ಅಂದ್ರೆ ವೀಕ್ ಬೇಸ್. ಈ ತರ ಆಪ್ಷನ್ ಒಂದು ನಾಲ್ಕು ಕೊಟ್ಟಾಗ ನೀವು ಫೈಂಡ್ ಔಟ್ ಮಾಡಕ ಕೆಪೇಬಲ್ ಇರಬೇಕು. ಸೊ ಈ ಸ್ಟ್ರಾಂಗ್ ಆಸಿಡ್ ಅಂತಂದ್ರೆ ಜಾಸ್ತಿ ಜಾಸ್ತಿ H plus ions produce ಆದ್ರೆ ಸ್ಟ್ರಾಂಗ್ ಆಸಿಡ್, ಕಮ್ಮಿ ಆದ್ರೆ weak. Then again OH minus ions ಜಾಸ್ತಿ ಏನಾದರೂ ಪ್ರೊಡ್ಯೂಸ್ ಆದ್ರೆ ಸ್ಟ್ರಾಂಗ್, OH minus ion ಕಮ್ಮಿ ಆದ್ರೆ weak base. So thank you for watching this video. If anyone has any kinds of doubt regarding this video, please let me know in the comments. Thank you. And please, if anyone watching this video, please do subscribe the channel. Please, please, please.